ತಮಿಳುನಾಡಿಗೆ ನೀರು ಬಿಡುತ್ತಿರುವುದನ್ನು ಖಂಡಿಸಿ ಕಾವೇರಿ ಕ್ರಿಯಾ ಸಮಿತಿ ವತಿಯಿಂದ 63ನೇ ದಿನದ ಪ್ರತಿಭಟನೆ ಧರಣಿಯನ್ನ ನಡೆಸಲಾಯಿತು. ಈ ದಿನದ ಪ್ರತಿಭಟನೆಯ ನೇತೃತ್ವವನ್ನ ವಹಿಸಿ ಮಾತನಾಡಿದ ಕಾವೇರಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಹಾಗೂ ಚಲನಚಿತ್ರ ನಾಯಕ ನಟರಾದ ಜಯಪ್ರಕಾಶ್ ರವರು ಮಾತನಾಡಿ, ಕಾವೇರಿ ನೀರನ್ನ ಹೆಚ್ಚುವರಿಯಾಗಿ ಬಳಸಿಕೊಳ್ಳುವ ದುರುದ್ದೇಶದಿಂದ ತಮಿಳುನಾಡು ಗುಟ್ಟಾಗಿ ಕಾವೇರಿ ನದಿ, ಗುಂಡಾರ್ ನದಿ ಮತ್ತು ವೈಗೈ ನದಿಗಳ ಜೋಡಣೆಯನ್ನ ಈಗಾಗಲೇ ಜಮೀನುಗಳನ್ನು ಭೂ ಸ್ವಾಧೀನ ಮಾಡಿಕೊಂಡು ಈ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲು ಮುಂದಾಗಿದ್ದಾರೆ. ಈ ಕೂಡಲೇ ಕರ್ನಾಟಕ ಸರ್ಕಾರ ಮಧ್ಯಪ್ರವೇಶಿಸಿ ಆ ಯೋಜನೆಯನ್ನ ತಡೆಯಬೇಕೆಂದು ಒತ್ತಾಯಿಸಿದರು. ನಮ್ಮ ಮೇಕೆದಾಟು ಯೋಜನೆ ಸಂಪೂರ್ಣಗೊಂಡ ನಂತರ ಈ ವಿಚಾರವಾಗಿ ಸರ್ಕಾರ ಅನುಮತಿ ನೀಡಬಹುದು. ಅಲ್ಲಿಯವರೆಗೂ ಕೂಡ ಈ ತಮಿಳುನಾಡಿನ ಏನು ಗುಟ್ಟಾಗಿ ಈ ಯೋಜನೆಯನ್ನ ಮಾಡ್ತಾ ಇದ್ದಾರೆ, ಕಾನೂನು ರೀತಿಯಲ್ಲಿ ನಿಲ್ಲಿಸಬೇಕು ಎಂದು ಸರ್ಕಾರವನ್ನ ಒತ್ತಾಯಿಸಿದರು. ತಮಿಳುನಾಡಿನವರು ಈ ಮೂರು ನದಿಗಳ ಜೋಡಣೆಯ ಏನು ಯೋಜನೆ ಇದೆ, ಇದನ್ನ ಅವರು ಕಾರ್ಯರೂಪಕ್ಕೆ ತಂದರೆ ಕಾವೇರಿ ನ್ಯಾಯ ಮಂಡಳಿಯ ತೀರ್ಪನ್ನ ಉಲ್ಲಂಘನೆ ಮಾಡಿದಂತಾಗುತ್ತದೆ. ಆದ ಕಾರಣ ತಕ್ಷಣ ಅವರ ಯೋಜನೆಯನ್ನ ತಡೆಯಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಈ ದಿನದ ಪ್ರತಿಭಟನೆಯಲ್ಲಿ ರಾಜಶೇಖರ್, ರಾಜ್ಯ ರೈತ ಸಂಘದ ಸಿಂಧುವಳ್ಳಿ ಶಿವಕುಮಾರ್, ಪುಟ್ಟೇಗೌಡ, ಹೊನ್ನೇಗೌಡ, ಅಬ್ಬಿ, ರೇವಣ್ಣ, ರವಿಕುಮಾರ್, ಬಸವರಾಜ್, ಗಣಿಗನಕೊಪ್ಪಲು ನಾಗರಾಜು, ವಿದ್ಯಾರ್ಥಿ ಕ್ರಿಯಾ ಸಮಿತಿಯ ಸದಸ್ಯರು Shivanaykar, K Manjula, Pushpavathi, Mahesh Gowda, R Manjula, auto Mahadeva, Krishnaiah, Vishnu ಸೇರಿದಂತೆ ಹಲವರು ಭಾಗವಹಿಸಿದರು.
ಡ್ಯಾಮ್ ಭರ್ತಿ ಆಗೋವರೆಗೂ, ಮತ್ತೆ ಮಳೆ ಬಂದು ಡ್ಯಾಮ್ ಭರ್ತಿ ಆಗೋವರೆಗೂ ಕೂಡ ಕಾವೇರಿ ನೀರು ವಿಚಾರದಲ್ಲಿ ನಾವು ಕರ್ನಾಟಕ ಸರ್ಕಾರನ ಮನವಿನೂ ಮಾಡಲ್ಲ, ಅವ್ರಿಗೇನು ಒತ್ತಾಯನೂ ಮಾಡಲ್ಲ. ಯಾಕೆ ನೀರು ಹರಿದು ಹೊಟ್ಟೋಗಿದೆ, ಇನ್ನೇನು ಹರಿದೋಗಿರೋ ನೀರು ವಾಪಸ್ ತರ್ತಾರೆ ಇವರು ಕಾಂಗ್ರೆಸ್ ಸರ್ಕಾರದವರು? ಇಲ್ಲ, ತರಲ್ಲ. ಅವ್ರು ತುಂಬ ವಿಫಲರಾಗಿದ್ದಾರೆ ಕಾವೇರಿ ನೀರು ಉಳಿಸ್ಕೊಳ್ಳೋದ್ರಲ್ಲಿ. ಯಾವ ಕಾಲಕ್ಕೂ ಈ ಸರ್ಕಾರ ನೇತೃತ್ವ ವಹಿಸಿರೋರನ್ನ ಕನ್ನಡಿಗರು ಮರೆಯೋದಿಲ್ಲ. ಅಂಥ ಘಟನೆ ನಡೆದೋಗಿದೆ, ನೀರು ಹರಿದೋಗಿದೆ. ಹಾಗಾಗಿ ನಾವು ಇನ್ನೇನಿದ್ರೂ ಕೂಡ ಕಾವೇರಿ ಕ್ರಿಯಾ ಸಮಿತಿಯ ಹೋರಾಟ ಡೆಲ್ಲಿ ಕಡೆಗೆ ಮಾತ್ರ ನಾವು ಮುಖ ಮಾಡ್ತೀವಿ. ಏನಕ್ಕೆ ಅಂದರೆ ನಾವು ರಾಜ್ಯಪಾಲರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಕೇಂದ್ರ ಸರ್ಕಾರ ಮಧ್ಯೆ ಪ್ರವೇಶ ಮಾಡಲೇಬೇಕು. ರಾಜ್ಯ ಸರ್ಕಾರ ಈ ನಾಡಿನ ನೆಲ, ಜಲ, ಭಾಷೆ, ಸಂಸ್ಕೃತಿ ಬಗ್ಗೆ ಕೆಲಸ ಮಾಡ್ತಾ ಇಲ್ಲ, ಉಳಿಸ್ಕೊಳ್ತಾ ಇಲ್ಲ. ಕನ್ನಡದ ಏನು ಹಕ್ಕಿದೆ, ನೀರಿನ ಬಗ್ಗೆ ಇರ್ಬೋದು, ಭಾಷೆ ಬಗ್ಗೆ ಇರ್ಬೋದು, ಮತ್ತು ನೆಲದ ಬಗ್ಗೆ ಇರ್ಬೋದು, ಯಾವುದ್ರ ಬಗ್ಗೆ ಇರ್ಬೋದು, ಅದಕ್ಕೆ ಕರ್ನಾಟಕ ರಕ್ಷಣೆ ಕೊಟ್ಟು ಉಳಿಸ್ಕೋಬೇಕಾಗಿತ್ತು. ಆ ಕೆಲಸ ಮಾಡ್ತಾ ಇಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು ಅಂತೇಳಿ ನಾವು ರಾಜ್ಯಪಾಲರಿಗೆ ಮನವಿ ಮಾಡ್ತೀವಿ. ಮತ್ತು ಏನು ಕಾವೇರಿ ನ್ಯಾಯಮಂಡಳಿ ಇದೆ, ಅದನ್ನು ಈಗ ಕೂಡಲೇ ರದ್ದುಪಡಿಸಿ ಹೊಸದಾಗಿ ಈ ತಮಿಳುನಾಡುಗೆ ಪದೇ ಪದೇ ನೀರನ್ನ ಬಿಡುವಂಥ ಒಂದು ಕೆಟ್ಟ, ನೀರಿಲ್ಲದೇ ಇದ್ರೂ ಕೂಡ ಕೆಟ್ಟ ಒಂದು ತೀರ್ಪನ್ನು ನೀಡ್ತಾ ಇರುವಂಥ ಈ ಕಾವೇರಿ ನ್ಯಾಯಮಂಡಳಿ ಪದೇ ಪದೇ ಕರ್ನಾಟಕಕ್ಕೆ ಮಾರಕವಾಗುವಂಥ ತೀರ್ಪನ್ನ ನೀಡ್ತಾ ಇರೋದ್ರಿಂದ ಸದ್ಯಕ್ಕೆ ಇರುವಂಥ ಕಾವೇರಿ ನ್ಯಾಯಮಂಡಳಿನ ರದ್ದುಪಡಿಸಿ ಹೊಸದಾಗಿ ನೀವು ರಚಿಸಿ ಅಂತ ಹೇಳಿ ಕೇಂದ್ರ ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ. ಮತ್ತೊಂದು ವಿಚಾರ, ನಾವು ಏನು ಬ್ರಿಟಿಷರ ಕಾಲದಲ್ಲಿ ಆಗಿದ್ದಂಥ ಒಪ್ಪಂದ ಇದೆ ಕಾವೇರಿ ನೀರು ವಿಚಾರದಲ್ಲಿ, ಆ ಏನು ಒಪ್ಪಂದ ಆಯಿತು ಅದನ್ನು ಈ ಕೂಡಲೇ ರದ್ದು ಪಡಿಸಲೇಬೇಕು, ನಮಗೆ ಶಾಶ್ವತ ಪರಿಹಾರ ಬೇಕು ಅನ್ನುವಂಥ ಮನವಿಯನ್ನು ಕೂಡ ನಾವು ಕೇಂದ್ರ ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ಈಗ ಏನಿದ್ರು ಕಾವೇರಿ ನ್ಯಾಯಮಂಡಳಿ ರದ್ದುಪಡಿಸ್ಬೇಕು, ಹೊಸದಾಗಿ ರಚನೆ ಮಾಡಬೇಕು ಮತ್ತು ಅಲ್ಲಿ ಏನು ಒಪ್ಪಂದ ಇದೆ ಆ ಒಪ್ಪಂದನ ಕ್ಯಾನ್ಸಲ್ ಮಾಡಬೇಕು. ಇಷ್ಟು ನಮ್ಮ ಮುಂದಿನ ಹೋರಾಟ ಇದೆ. ಹಾಗಾಗಿ ಸಮಸ್ತ ಜನರು ನಮ್ಮ ಜೊತೆಗಿದ್ದಾರೆ, ನಮ್ಮ ಜೊತೆ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮೈಸೂರಿನ ಎಲ್ಲ ಸಂಘ ಸಂಸ್ಥೆಯವರು ಇವತ್ತು 63ನೇ ದಿವಸ ನಾವು ಯಶಸ್ವಿಯಾಗಿ ಬಂದನ್ನ ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ, ಯಶಸ್ವಿಗೊಳಿಸಿದ್ವಿ. ಯಾರು ಇಲ್ಲಿವರೆಗೆ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಬಂದು ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲ ನೀಡ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ನಾವು ಕನ್ನಡಿಗರ ಪರವಾಗಿ, ಕಾವೇರಿ ಕ್ರಿಯಾ ಸಮಿತಿ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
224.